ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ @competitive1995 YouTube ಚಾನಲ್ನಿಂದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಎಲ್ಲರಿಗೂ ಮುಂಬರುವ TETಗೆ ಅನುಕೂಲವಾಗುವ ಉದ್ದೇಶದಿಂದ ಇವತ್ತು ನಾವು ಕನ್ನಡ ಬೋಧನಾ ತರಗತಿಗಳು, ಅಂದರೆ ಕನ್ನಡ ಪೆಡಗಾಗಿಗೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೆಗಳು, ಆ ಬೋಧನಾ ತರಗತಿಯ ಅಥವಾ ಪೆಡಗಾಗಿಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ನಾವು ಯಾವ ರೀತಿ ಹಾಗೆ ಬಿಡಿಸಿದರೆ ನಮಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ನಾವು ಏನು ಮಾಡಿದ್ದೀವಪ್ಪ ಅಂತಂದ್ರೆ, ಕನ್ನಡಕ್ಕೆ ಸಂಬಂಧಪಟ್ಟಂತಹ ಹಿಂದೆ ನಡೆದು ಹೋಗಿರ್ತಕ್ಕಂಥ ಪ್ರಶ್ನೆಗಳನ್ನು ಅವುಗಳನ್ನು ನಾವು ಕರೆಕ್ಟಾಗಿ ನೋಡಿಕೊಂಡಿದ್ದೇ ಆಗಿದ್ದರೆ ಅದೇ ರೀತಿಯಾಗಿರ್ತಕ್ಕಂಥ ಅದೇ ಮಾದರಿಯೊಳಗೆ ಏನು ಬರ್ತಾವಪ್ಪ ಅಂತಂದ್ರೆ ಆ ಬೋಧನಾ ಪದ್ಧತಿಯ ಪ್ರಶ್ನೋತ್ತರಗಳು ಬರ್ತಿದ್ದಾವೆ ಅಂತಕ್ಕಂಥದ್ದು. ಇಲ್ಲಿ ನಮಗೆ 2013ರಿಂದ 2024ರವರೆಗಿನ ಎಲ್ಲ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು ನಮ್ಮ ಹತ್ರ ಇದ್ವಪ್ಪ ಅಂತಂದ್ರೆ ಅದೇ ಮಾದರಿಯೊಳಗೆ ಈ ಮುಂಬರುವ ಬೋಧನಾ ಪದ್ಧತಿಯ ಪ್ರಶ್ನೋತ್ತರಗಳು ಕೂಡ ಅನುಕೂಲವಾಗ್ತವೆ ಅಂತಕ್ಕಂಥದ್ದನ್ನು ನಾವು ಇವತ್ತು ತಗೊಂಬಂದಿರೋದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಬೋಧನಾ ತರಗತಿಯ ಪ್ರಶ್ನೋತ್ತರಗಳು ಅಂತಕ್ಕಂಥ. ಇಲ್ಲಿ ಪ್ರಶ್ನೆ ಏನಾಗಿದೆ ಅಂತ ಬಂದಾಗ, ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಸೂತ್ರವನ್ನು ರೂಪಿಸುವುದು ಇವು ಬೋಧನಾ ಪದ್ಧತಿಯ ಅನುಕ್ರಮ ಹಂತಗಳಾಗಿವೆ. ಅಂದರೆ ಇಲ್ಲಿ ಆಪ್ಷನ್ ಏನಿದೆ, ನಿಗಮನ ಇದೆ, ಅನುಗಮನ ಇದೆ, ಉಪನ್ಯಾಸ ಇದೆ, ಕ್ರೀಡಾ ಪದ್ಧತಿ ಇದೆ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳನ್ನು ನೋಡ್ಕೊಳ್ಳೋದಾದರೆ ನಮಗೆ ನಿಗಮನ ಪದ್ಧತಿಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇರಬೇಕು, ಅನುಗಮನ ಪದ್ಧತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಇರಬೇಕು, ಉಪನ್ಯಾಸ ಪದ್ಧತಿಯ ಬಗ್ಗೆ ಮಾಹಿತಿ ಇರಬೇಕಂದಂಗೆ ಕ್ರೀಡಾ ಪದ್ಧತಿಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇರಬೇಕಂತಕ್ಕಂಥದ್ದು. ಇಲ್ಲಿ ಇದೆ ನೋಡಿ, ನಿಯಮ ಮತ್ತು ಸೂತ್ರವನ್ನು ರೂಪಿಸುವುದು ಯಾವುದಪ್ಪ ಅಂತ ಬಂದಾಗ ಅದು ಅನುಗಮನ ಪದ್ಧತಿ. ಅನುಗಮನ ಪದ್ಧತಿ ಅಂತ ಬಂದಾಗ ಇಲ್ಲಿ ಉದಾಹರಣೆಗಳು ಸಾಕಷ್ಟಿರ್ತವೆ ಈ ಪದ್ಧತಿಯೊಳಗೆ. ಆಮೇಲೆ ಪರಿಶೀಲನೆ ಇರುತ್ತೆ, ನಿಯಮ ಮತ್ತು ಸೂತ್ರವನ್ನು ಹೇಳ್ತಾ ಇರುತ್ತೆ. ಅನುಗಮನ ಪದ್ಧತಿ ಅಂತಕ್ಕಂಥದ್ದು ನಿಯಮ ಮತ್ತು ಸೂತ್ರಗಳನ್ನು ಹೇಳ್ತಾ ಇದೆ. ಅಲ್ಲಿ ನಿಯಮಗಳು ಅಂತ ಏನಾದರೂ ಅಪ್ಲೈ ಆಗಿತ್ತುವಪ್ಪ ಅಂತಂದ್ರೆ ಅದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಅನುಗಮನ ಪದ್ಧತಿ ಅಂತ ಕರಿತೀವಿ. ಇಲ್ಲಿ ನಾವು ನೋಡೋದಾದರೆ ಅನುಗಮನ ಮತ್ತು ನಿಗಮನ ಅಂದರೆ ಏನಂತಕ್ಕಂಥದ್ದನ್ನು ನೋಡೋದಾದರೆ ಇಲ್ಲಿದೆ ನೋಡಿ. ಇಲ್ಲಿ ಫಸ್ಟು ಅನುಗಮನ ಪದ್ಧತಿ ಅಂತ ಇದೆ. ಈ ಅನುಗಮನ ಪದ್ಧತಿ ಏನಪ್ಪ ಅಂತಂದ್ರೆ ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗ್ತಾ ಇರುತ್ತೆ. ಅನುಗಮನ ಪದ್ಧತಿ ಮೂರ್ತದಿಂದ ಅಮೂರ್ತದ ಕಡೆಗೆ, ಉದಾಹರಣೆಯಿಂದ ತತ್ವದ ಎಡೆಗೆ. ಉದಾಹರಣೆ ಹೇಳ್ಕೊಂತ ಅದು ಯಾವ್ದು ಕಡೆ ಹೋಗ್ತಿರುತ್ತಪ್ಪ ಅಂತಂದ್ರೆ ತತ್ವದ ಕಡೆ ಹೋಗ್ತಾ ಇರುತ್ತೆ.
ಗೊತ್ತಿದ್ದರಿಂದ ಗೊತ್ತಿಲ್ಲದ ಕಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ. ನಮಗೆ ಮೂರ್ತ ಅಂತಂದ್ರೆ ಗೊತ್ತಿದೆ ಅಂದಂಗೆ, ಇನ್ನು ಅಮೂರ್ತ ಅಂತಂದ್ರೆ ಏನಪ್ಪ ಅಂತಂದ್ರೆ ಗೊತ್ತಿರಲಾರ್ದ ಕಡೆಗೆ ಹೋಗ್ತಕ್ಕಂಥದ್ದು. ಗೊತ್ತಿರುವುದರಿಂದ ಗೊತ್ತಿಲ್ಲದ ಕಡೆಗೆ ಹೋಗ್ತಕ್ಕಂಥದ್ದೇ ಯಾವುದಪ್ಪ ಅಂತಂದ್ರೆ ಅದು ಅನುಗಮನ. ಇನ್ನು ನಿರ್ದಿಷ್ಟ ದೃಷ್ಟಾಂತದಿಂದ ಸಾರ್ವತ್ರಿಕ ದೃಷ್ಟಾಂಶ, ಒಂದು ದೃಷ್ಟಾಂಶ ಗೊತ್ತಿರುತ್ತೆ ನಮ್ಗೆ, ಆ ದೃಷ್ಟಾಂಶ ಇದ್ರಿಂದ ಇನ್ನೊಂದು ಬೇರೆ ರೀತಿಯಾಗಿರ್ತಕ್ಕಂಥ ಕಲ್ಪನೆಯನ್ನು ಒದಗಿಸ್ತಕ್ಕಂಥ ಹೋಗ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಅದು ಅನುಗಮನ ಪದ್ಧತಿ ಅಂತಕ್ಕಂಥದ್ದು. ಇನ್ನು ನೋಡೋದಾದರೆ ಇನ್ನು ನಿಗಮನ ಪದ್ಧತಿ ಅನ್ನೋದನ್ನು ನೋಡೋದಾದರೆ, ನಿಗಮನ ಅಂತಂದ್ರೆ ಏನು? ಅಮೂರ್ತದಿಂದ, ಗೊತ್ತಿಲ್ಲದಿಂದ, ಗೊತ್ತಿರೋದಿಲ್ಲ ನಮಗೆ, ಅದನ್ನು ಗೊತ್ತಿರೋದ್ರ ಕಡೆಗೆ ಹೋಗೋದು ಏನಪ್ಪ ಅಂತಂದ್ರೆ ನಿಗಮನ ಪದ್ಧತಿ. ಇನ್ನು ಸಾಮಾನ್ಯ ತತ್ವದಿಂದ ನಿರ್ದಿಷ್ಟ ತತ್ವದ ಕಡೆಗೆ ಹೋಗ್ತಕ್ಕಂಥದ್ದು. ಸಾಮಾನ್ಯ ತತ್ವದಿಂದ ನಿರ್ದಿಷ್ಟ ಒಂದು ತತ್ವವನ್ನು ಇಟ್ಟುಕೊಂಡು ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ತತ್ವ ಬರೋವರೆಗೂ ಕೂಡ ಹೋಗ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಅದು ನಿಗಮನ ಅಂತಕ್ಕಂಥದ್ದು. ಇದು ಇಷ್ಟು ನಮಗೇನಪ್ಪ ಅಂತಂದ್ರೆ ಅನುಗಮನ ಮತ್ತು ನಿಗಮನ ಅಂತಕ್ಕಂಥದ್ದು. ಈ ಪ್ರಶ್ನೆ ನಮ್ಮ TET ಒಳಗಡೆ ಹಿಂದೆ ಎಷ್ಟು ಬಾರಿ ಆಗಿದೆಯಲ್ಲ ಅಷ್ಟು ಬಾರಿಯೂ ಕೂಡ ಒಂದಾದರೂ ವಿಭಾಗದೊಳಗೆ ಬಂದೇ ಬಂದಿದೆ. ಇಲ್ಲಿ ಅನುಗಮನ ನಿಗಮನ ಅಂತೀವಿ, ಬಟ್ ಇಂಗ್ಲೀಷ್ದೊಳಗೆ ಏನಂತ ಕರಿತೀವಪ್ಪ ಅಂತಂದ್ರೆ ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಅಂತ ಕರಿತೀವಿ. ಇಂಗ್ಲೀಷ್ದೊಳಗಡೆನೂ ಕೂಡ ಈ ಭಾಗದ ಮೇಲೆ ಪ್ರಶ್ನೆ ಬರ್ತಕ್ಕಂಥದ್ದು. ಆಮೇಲೆ ಡಿಡಕ್ಟಿವ್ ಅಂತ ಕರಿತೀವಿ, ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಇದೇ ಭಾಗದೊಳಗಡೆ ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಇನ್ನು ನೆಕ್ಸ್ಟು ಏನಾಗಿದೆಯಪ್ಪ ಪ್ರಶ್ನೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವು ಅಂತಕ್ಕಂಥದ್ದಿದೆ. ಧಾರ್ಮಿಕ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ವೈಯಕ್ತಿಕ ಮೌಲ್ಯಗಳು, ಪ್ರಜಾಪ್ರಭುತ್ವದ ಮೌಲ್ಯಗಳು ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಬಂದಾಗ ಪ್ರಜಾಪ್ರಭುತ್ವ ಮೌಲ್ಯಗಳು ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಇಲ್ಲಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದೊಳಗೆ ಬರುತ್ತೆ, ಸಮಾನತೆ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವ, ಭ್ರಾತೃತ್ವ ಇವೆಲ್ಲವೂ ಕೂಡ ಎಲ್ಲಿ ಯಾವುದ್ರೊಳಗಡೆ ಬರ್ತಾವಪ್ಪ ಅಂತಂದ್ರೆ ಪ್ರಜಾಪ್ರಭುತ್ವದೊಳಗಡೆ ಬರ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂತಹ ಪೌರನೀತಿಯ ಮೌಲ್ಯಗಳು ಅಂತಕ್ಕಂಥದ್ದಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಕನ್ನಡ ಭಾಷಾ ಶಿಕ್ಷಕರು 8ನೇ ತರಗತಿಯಲ್ಲಿ, ಕನ್ನಡ ಭಾಷಾ ಶಿಕ್ಷಕರು 8ನೇ ತರಗತಿಯಲ್ಲಿ ತಲಕಾಡಿನ ವೈಭವ ಅಂತಕ್ಕಂಥ ಒಂದು ಪಾಠ ಇದೆ 8ನೇ ತರಗತಿ ಒಳಗೆ. 9ನೇ ತರಗತಿ ಒಳಗೆ ಬೆಡಗಿನ ತಾಣ ಅಂತಕ್ಕಂಥ ಒಂದು ಪಾಠ ಇದೆ. ಜಯಪುರ ಹಾಗೂ 10ನೇ ತರಗತಿಯಲ್ಲಿ ಲಂಡನ್ ನಗರ ಅಂತಕ್ಕಂಥ ಪಾಠಗಳಿದ್ದಾವೆ ಎಂಬ ಪ್ರವಾಸ ಕಥನದ ಗದ್ಯ ಭಾಗಗಳನ್ನು ಬೋಧಿಸುತ್ತಿದ್ದಾರೆ. ಹಾಗಾದರೆ ಇಲ್ಲಿ ಈ ವಿಧಾನವನ್ನು ತಿಳಿಯಬಹುದಾಗಿದೆ. ಇದನ್ನು ಯಾವ ರೀತಿಯಾಗಿ ಅಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಟೀಚರ್ಗಳು 8ನೇ ತರಗತಿಯ ಪಾಠ, 9ನೇ ತರಗತಿಯ ಪಾಠ, 10ನೇ ತರಗತಿಯ ಪಾಠಗಳನ್ನು ಒಂದು ಅವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಪ್ರವಾಸಿ ತಾಣಗಳು. ಆ ಪ್ರವಾಸಿ ತಾಣಗಳನ್ನು ಜೋಡಿಸಿ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂಥ ವಿಧಾನ ಉತ್ತರ ಯಾವುದಪ್ಪ ಅಂತಂದ್ರೆ ಸುರುಳಿ ಆಕಾರದ ವಿಧಾನ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, 2005ರ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಂತ ಬರುತ್ತದೆ. 2000 ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ಅಂತಕ್ಕಂಥದ್ದು ಬರುತ್ತೆ. ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ಅಂತ ಬರುತ್ತೆ. ಅದು ಇದನ್ನು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ಯಾವಾಗ ಬಂತು ಅಂತಲೂ ಕೂಡ ಕೇಳ್ತಾರೆ. ಅದು 2005ರೊಳಗಡೆ ಬರುತ್ತೆ. ಅದು ಆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಈ ಕೆಳಗಿನ ವೈಶಿಷ್ಟ್ಯಗಳನ್ನು ಹೊಂದಿದೆ ಅಂತ ಬಂದಾಗ ಇಲ್ಲಿ ಒಂದನೇದೇನಿದೆ, ಕಲಿಕೆಯನ್ನು ಜೀವನದ ಅವಶ್ಯಕತೆಯೊಂದಿಗೆ ಜೋಡಿಸುವುದು, ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು ಅಂತ ಇದೆ. ಇದರೊಳಗಡೆ ಹೇಳಿಕೆ ಇದೆ. ಇವುಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ 1 ಮಾತ್ರ ಸರಿಯಾಗಿದೆ, 2 ಮಾತ್ರ ಸರಿಯಾಗಿದೆ, 1 ಮತ್ತು 2 ಸರಿಯಾಗಿದೆ, 1 ಮತ್ತು 2 ತಪ್ಪಾಗಿವೆ ಅಂತಕ್ಕಂಥದ್ದಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ 1 ಮತ್ತು 2 ಸರಿಯಾಗಿದೆ ಅಂತಕ್ಕಂಥದ್ದು. ಯಾಕಪ್ಪ ಅಂತಂದ್ರೆ ಈ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಏನು ಮಾಡ್ತಾ ಇರುತ್ತೆ, ಜೋಡಿಸ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು ಕೂಡ ಏನು ಮಾಡುತ್ತಪ್ಪ ಅಂತಂದ್ರೆ ಈ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿನ ಒಂದು ಪ್ರಮುಖ ಉದ್ದೇಶ ಅಂತಕ್ಕಂಥದ್ದು ಇಲ್ಲಿ ನಮಗೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟು ಪ್ರಶ್ನೆ ಇದೆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯೆ ಬಾರೆ ಮಗವ ತೋರೆ ಅಂತಕ್ಕಂಥ ಒಂದು ಪದ್ಯ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನನೀಯ ತನುಜಾತೆ ಪದ್ಯವನ್ನು ಪೂರಕವಾಗಿ ಶಿಕ್ಷಕರು ಬೋಧಿಸಿದರೆ ಇದು ನಮಗೆ ಯಾವ ವಿಧಾನವನ್ನು ತಿಳಿಸುತ್ತದೆ ಅಂತ ಕ್ವಶನ್ ಇದೆ. ಇದು ಕೂಡ ಆಗಲೇ ಇತ್ತು ನೋಡಿ ಅಲ್ಲಿ, ಜಯಪುರ, ಬೆಡಗಿನ ತಾಣ, ಲಂಡನ್ ಅಂತಕ್ಕಂಥದ್ದು. ಇಲ್ಲಿ ಇದು ನಮಗೆ ಹೊಂದಾಣಿಕೆ ಸಮ್ಮಿಳಿತ ವಿಧಾನವನ್ನು ಸೂಚಿಸ್ತಾ ಇರುತ್ತೆ. ಇದು ಯಾವ ರೀತಿಯಾಗಿರ್ತಕ್ಕಂಥ ವಿಧಾನವನ್ನು ಸೂಚಿಸ್ತಾ ಇರುತ್ತೆ? ಸಮ್ಮಿಳಿತ ವಿಧಾನವನ್ನು, ಬೋಧನಾ ಪದ್ಧತಿಯೊಳಗಡೆ ಬರ್ತಕ್ಕಂಥ ಸಮ್ಮಿಳಿತ ವಿಧಾನವನ್ನು ಇದು ಸೂಚಿಸ್ತಾ ಇದೆ. ಇನ್ನು ನೆಕ್ಸ್ಟ್, ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನ ಎಂದು ಹೇಳಿದವರು ಯಾರಂತ ಇದೆ. ಇನ್ನು ವೆಸ್ಲರ್, ಸಪೀರ್, ಪ್ಲೇಟೋ, ದಂಡಿ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಪ್ಲೇಟೋ ಅಂತಕ್ಕಂಥದ್ದು. ಇಲ್ಲಿ ದಂಡಿ ಏನು ಹೇಳ್ತಾನಪ್ಪ ಅಂದ್ರೆ ದಂಡಿ ಬೇರೆ ಹೇಳ್ತಾನೆ, ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಇಡೀ ಜಗತ್ತೇ ಕತ್ತಲಾಗ್ತಾ ಇತ್ತು ಅಂತಕ್ಕಂಥ ಹೇಳಿಕೆಯನ್ನು ಯಾರು ನೀಡ್ತಾರಪ್ಪ ಅಂತಂದ್ರೆ ದಂಡಿ ಅಂತಕ್ಕಂಥವ್ನು ನೀಡ್ತಾನೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು ಅಂತ ಕ್ವಶನ್ ಇದೆ. ಅದರ ಉದ್ದೇಶ ಏನು ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು ಅಂತ ಬಂದಾಗ ಅದಕ್ಕೆ ಸಾಹಿತ್ಯಿಕ ಉದ್ದೇಶ, ಭಾಷಿಕ ಉದ್ದೇಶ, ನೈತಿಕ ಉದ್ದೇಶ, ಮಾನಸಿಕ ಉದ್ದೇಶ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಭಾಷೆಯನ್ನು ಬೆಳೆಸುವುದು ಭಾಷಿಕ ಉದ್ದೇಶ ಅಂತಕ್ಕಂಥದ್ದು. ಇನ್ನು ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೇನು ಅಂತಕ್ಕಂಥದ್ದಿದೆ. ಆಲಿಸುವಿಕೆ ಅಂತಂದ್ರೇನು? ಕೇಳಿಸ್ಕೊಳ್ಳುವುದು ಅಂದಂಗೆ. ಮಾತನಾಡುವಿಕೆ ಅಂತ ಅಂದ್ರೆ ಬೇರೆ ಬರುತ್ತೆ, ಬರೆಯುವಿಕೆ ಬೇರೆ ಬರುತ್ತೆ, ಓದುವಿಕೆ ಬೇರೆ ಬರುತ್ತೆ. ಇಲ್ಲಿ ಇದಕ್ಕೆ ನಾವು ಇಂಗ್ಲೀಷ್ ಒಳಗಡೆ ಬಂದಾಗ ಇದನ್ನು ನೋಡೋದಾದರೆ LSRW ಅಂತ ಕರಿತೀವಿ. Listening, speaking, reading and writing ಅಂತ ಕರಿತೀವಿ. ಇಲ್ಲಿ ಲಿಸ್ನಿಂಗ್ ಅಂತಂದ್ರೆ ಏನಪ್ಪ ಅಂತಂದ್ರೆ ಕೇಳಿಸ್ಕೊಳ್ಳೋದು ಅಥವಾ ಆಲಿಸುವುದು. ಆಲಿಸುವಿಕೆ ಅಂದ್ರೇ ಕೇಳಿಸ್ಕೊಳ್ಳುವುದು ಅಂತಂದು.
ನೆಕ್ಸ್ಟು ನಾಡು ನುಡಿಯ ಪರಂಪರೆ ಸಾಹಿತ್ಯ, ನಾಡು ನುಡಿಯ ಪರಂಪರೆ ಸಾಹಿತ್ಯ ಸಂಸ್ಕೃತಿಯ ಅರಿವನ್ನು ಮೂಡಿಸುವುದು ಯಾವುದಪ್ಪ ಅಂತ ಬಂದಾಗ ಸಾಹಿತ್ಯಿಕ ಉದ್ದೇಶದೊಳಗೆ ಬರುತ್ತೆ. ಇಲ್ಲಿ ಭಾಷಿಕ ಉದ್ದೇಶ ಅಂತ ಬಂದಾಗ ಭಾಷೆಯ ಕೌಶಲ್ಯಗಳನ್ನು ಬೆಳೆಸುವುದಾಯ್ತು ಅದು. ಹಾಗಾದರೆ ಇಲ್ಲಿ ಭಾಷಿಕ ಉದ್ದೇಶ ಆಗುವುದಿಲ್ಲ. ಇನ್ನು ನೈತಿಕ ಉದ್ದೇಶಗಳಂತಂದ್ರೆ ಏನಿರಬೇಕಪ್ಪ ಅಂತಂದ್ರೆ ಇಲ್ಲಿ ಮೌಲ್ಯಗಳು ಇರಬೇಕು. ಏನಿರಬೇಕು? ಮೌಲ್ಯಗಳು ಇರಬೇಕು. ಮಾನಸಿಕ ಉದ್ದೇಶ ಅಂತಂದ್ರೆ ಮನುಷ್ಯನ ಬಯಕೆಗಳಿರಬೇಕು. ಮನುಷ್ಯನ ಬಯಕೆಗಳಿಗೆ ಏನಾಗ್ತಾ ಇರಬೇಕಪ್ಪ ಅಂತಂದ್ರೆ ಅವು ಮನುಷ್ಯನ ಬಯಕೆಗಳು ಬಂದು ಅಂತಂದ್ರೆ ಅದು ಮಾನಸಿಕ ಉದ್ದೇಶ ಆಗುತ್ತಾ. ಹಾಗಾದರೆ ಇಲ್ಲಿ ನಮಗೇನೈತಿ? ನಾಡು ನುಡಿ ಐತಿ, ಪರಂಪರೆ ಐತಿ, ಸಾಹಿತ್ಯ ಸಂಸ್ಕೃತಿ ಐತಿ. ಹಾಗಾಗಿ ಇವು ಏನಾಗ್ತವು? ಸಾಹಿತ್ಯಿಕ ಉದ್ದೇಶಗಳಾಗ್ತವೆ. ಇನ್ನು ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನು, ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶವನ್ನು ಒಳಗೊಂಡ ಸಾಧನ ಯಾವುದಂತ ಬಂದಾಗ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಪಠ್ಯಪುಸ್ತಕ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇವು ಇಷ್ಟು ಏನಪ್ಪ ಅಂತಂದ್ರೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಬೋಧನಾಶಾಸ್ತ್ರದ ಪೆಡಗಾಗಿಗೆ ಸಂಬಂಧಪಟ್ಟಂತಹ ಬೋಧನಾಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳು. ಇವು ಈ ರೀತಿಯಾಗಿ ಬಿಡಿಸೋದ್ರಿಂದ ನಮಗೇನಾಗುತ್ತಪ್ಪ ಅಂತಂದ್ರೆ ಬೋಧನಾಶಾಸ್ತ್ರದ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಹಿಡಿತ ಸಿಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ, ಎಲ್ಲರಿಗೂ ಕೂಡ ಇದೇ ರೀತಿಯಾಗಿರ್ತಕ್ಕಂತಹ ಸೋಷಿಯಾಲಜಿ ಪೆಡಗಾಗಿ ಪ್ರಶ್ನೋತ್ತರಗಳನ್ನು ಕೂಡ ಇದೇ ರೀತಿಯಾಗಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.